ಇಲ್ಲ, ಏನಾಗಲ್ಲ. ಪೇಷಂಟ್ಗೂ ಹೇಳ್ಬೋದು ನೀವು.
ಈಗ
ಸ್ಲಿಪ್ಪರ್ ಒಳಗಡೆ ಇದೆ, ಅದಕ್ಕೆ ಸ್ಲಿಪ್ಪರು ಶೂಸು ಯಾವುದು ಹೊರಗಡೆ ಬಿಡಬೇಡಿ ಅಂತ ಹೇಳೋದು ನಾನು. ನೋಡಿ ಮೇಡಮ್, ಅದಕ್ಕೆ ಹೇಳೋದು ನಾನು ಸ್ಲಿಪ್ಪರ್ ಶೂಸ್ ಬಿಡಬೇಡಿ ಅಂತ. ಹೆಂಗೆ ಕೂತಿರ್ತಿ ಅಣ್ಣ, ನೀನು ದೇವ್ರನ್ನೇ ಹೇಳ್ತೀನಿ ಕೇಳು, ಕೈಲಿ ಎತ್ಕೊಂಡು ಚಪ್ಪಲಿ ಹಾಕೊಳ್ಳಲ್ಲ ನೀನು, ಕಾಲು ಹಂಗೆ ಹಾಕೋದು ಒಳಕ್ಕೆ.
ಹಾಂ,
ನಿಜನ ಸುಳ್ಳ?
ಹೌದು, ಅದಂತೂ 100%.
ನಾವು ಏನು ನಾವಿರೋ ಏಜೆನ್ಸಿಗೆ ಪಟ್ಟಂತ ಹಾಕೊಂಡು ಹೋಗ್ತೀವಿ.
ಹಾಂ ಹಾಂ, ಅಕಸ್ಮಾತ್ ಹೆಚ್ಚು ಕಮ್ಮಿ ಆದರೆ ಗೋವಿಂದ.
ಚಿಕ್ಕದ.
ಚಳಿಗಾಲ ಮಳೆಗಾಲದಲ್ಲಿ ಹಾವು
ಚಿಕ್ಕದು ಮಂಡಲ.
ತುಂಬ ಎಳೆ.
ಓ, ಅದು ಬಂದ್ಬಿಟ್ಟು ಸುಮಾರು.
ಶೂಸ್ ಒಳಗಡೆ ಹೋಗೇ ಹೋಗುತ್ತೆ. Very good, very good. ಇಲ್ಲಿ ಬೀಳಲಿ, ಅದೆಲ್ಲ ಬೀಳಬೇಕು ಕಂದ.
ಇದು ಮಂಡ್ಲದವ.
ಮಂಡಲ್
ಮಂಡಲದಾವು.
ಇಲ್ಲಿ ಜಾಸ್ತಿ ಇದೆಯಲ್ಲ, ಯಾಕೆ ಅವೇ?
ತುಂಬಾ ಇದೆ ಇಲ್ಲಿ.
ನಾಗರಾವು ಮಂಡ್ಲವೇ ಜಾಸ್ತಿ.
ನಾಗರಾವ್ ಇಲ್ದೇ ಇದ್ರೂ ಪರವಾಗಿಲ್ಲ, ಈ ಮಂಡಲ್ ಹಾವು ತುಂಬಾ ಡೇಂಜರಸ್.
ಅದ್ರ ಜಾಗದಲ್ಲಿ ನೀವು ಮನೆ ಕಟ್ಬಿಟ್ರೆ ಹಂಗೆ ಆಗೋದು.
ಅದ್ರ ಮೇಲೆ ವೈಟ್ ವೈಟ್ ಬರುತ್ತಾ ಸರ್? ಅದು ವೈಟ್ ವೈಟು ಇಲ್ಲ ಇದ?
ಹಂಗೆ
ಹ್ಞೂ,
ಹ್ಞೂ, ಹೆದರ್ಕೋಬೇಡ.
ಏ ನಾನೇ ಕೊಡಲಿ.
ಇಲ್ಲಿದೆ, ನೀ ಎಲ್ಲೆಲ್ಲ ತೆಗಿಬೇಡ.
ಸರಿ ಆಯ್ತು ಬಿಡಿ, ನೀವು ನಾನು ಇಟ್ಕೋತೀನಿ ಬಿಡೋಣ.
ಹುಡುಗಿರಾದ್ರೆ ತೆಗಿತೀರಾ?
ಹ್ಞೂ, ಮದುವೆ ಆಗೋದಕ್ಕಂತ.
ಮದುವೆ ಆದರೆ ಬೇರೆ ನೋಡ್ಬಾರ್ದು ರೂಲ್ಸ್ ಇದೆಯಾ? ಬರ್ಕೊಟ್ಟಿದ್ದೀನಿ ನೀನು ಹೆಂಡ್ತಿ ಮದುವೆ ಆಗೋವಾಗ.
ಇಲ್ಲಿ ಬರುತ್ತೆ, ಇಲ್ಲಿ ರೆಕಾರ್ಡ್ ಆಯ್ತದೆ ಇಲ್ಲಿ.
ಆಗಲಿ ಬಿಡು, ಅದೇ ರೂಲ್ಸ್ ಇದೆಯಾ ಅದು? ಅಣ್ಣ, ಒಂದು ವಿಷಯ ಹೇಳ್ತೀನಿ ಕೇಳು, ದೇವರೊಣೆ ನೀವು ಸ್ಲಿಪ್ಪರ್ ಹಾಕೋದು ಹಿಂಗೇನೆ ಅಲ್ವಾ?
ಇಲ್ಲ, ಈ ಥರದ ಏನು ನಂಗಿಲ್ಲ
ಹಾಂ,
ಸರ್, ಯಾಕೆ ರಿಸ್ಕ್
ಸರ್.
ಹಿಂಗೆ ತಾನೇ ಹಾಕೋದು?
ತಗೋತಾ ಇದ್ದೀರಾ?
ಈ ಥರ.
ಹಿಂಗೆ ತಾನೇ ಹಾಕೋದು?
ನಾವಿರೋ ಏಜೆನ್ಸಿಗೆ ಹಂಗೆ ಹಾಕೋದು.
ಕೈಲಿ ಎತ್ಕೊಳ್ಳೋಲ್ಲ ತಾನೆ?
ಹ್ಮ್.
ಯಾವತ್ತು ಒಂದ್ಸಲಿ ಹೋದ್ರಿ ಇಲ್ಲಿ ಒದರ್ಬೇಕು.
ಅಯ್ಯೋ. ಹ್ಞೂ
ಹಂಗೆ ಇರಲಿ
ನೋಡಿ ನೋಡಿ, ಅಯ್ಯೋ ರಾಮ.
ನೋಡಿ
ಸರ್, ಹಾಕ್ಬಿಡಿ ಸರ್ ನೀವು. ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಮಂಡ್ಲದವು ಮೇಡಮ್.
ಹ್ಮ್.
ಇದು ಕಟ್ಟ ಬಂದ್ರೆ ಏನ್ ಬರುತ್ತೆ ಸರ್?
ನೀವು ಹಂಗೆ ಇರಲಿ ಅಣ್ಣ. ನೀವು ಯಾರ ಹತ್ರನ ಜಾತಕದಲ್ಲಿ 100 ರೂಪಾಯಿ ಕೊಟ್ಟು ನಕ್ಷತ್ರ ಬದಲಾಯಿಸ್ಬೋದು, ಹಣೆ ಬರ ಬದಲಾಯಿಸೋಕ್ಕಾಗತ್ತಾ?
ಹಾಂ ಹಾಂ, ಹೌದು ಸರ್. ಇಲ್ಲ, ಖಂಡಿತ ಇಲ್ಲ.
ಎಲ್ಲ ಪ್ರೋಗ್ರಾಮಿಂಗ್ ಆಗಿರುತ್ತೆ.
ಹಲೋ. ಇಲ್ಲ, ಅದು ಸ್ನೇಕ್ ಬಂದಿತ್ತು. Snake Shyam ಸರ್ ಬಂದಿದ್ರು, ಅವ್ರ ಕೈಯಲ್ಲಿ ಇದು ಮಾಡ್ತಿದ್ದೆ.
ಹ್ಞೂ.